Hi friends, welcome to my channel. First time my channel ನೋಡ್ತಿದ್ರಿ subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತೇನಪ್ಪ ಅಂದರೆ ನನ್ನ ಮಗ ಬಂದಿದ್ದಾನಲ್ವಾ, ಇನ್ನು ಮತ್ತೆ ಆಲ್ರೆಡಿ ಕಾಲೇಜ್ ಸ್ಟಾರ್ಟ್ ಆಗಿದೆ. ಅವನಿಗೇನೋ ಸ್ವಲ್ಪ ಮೈಯಲ್ಲೆಲ್ಲ ಗುಳ್ಳೆ ಗುಳ್ಳೆ ಥರ ಅಲರ್ಜಿ ಆಗಿತ್ತು, ಅದೆಲ್ಲ ತೋರಿಸ್ಬಿಟ್ಟು ಬಟ್ಟೆಗೆ ಕಳ್ಸೋಣ ಅಂದ್ಬಿಟ್ಟು ಇರ್ಸ್ಕೊಂಡಿದ್ದೀನಿ. ಹಾಗಾಗಿ ಅವನಿಗೋಸ್ಕರ ಇವತ್ತು ಸಾವಿಗೆ ಮಾಡೋಣ ಅಂತ, ಪಾಯಸ ಮಾಡಿ ಸಾವಿಗೆ ಮಾಡೋಣ. ಅವನೇನೋ ಇಲ್ಲ ಅಂದರೆ ಏನೋ ಮಾಡ್ಕೊಂಡು ತಿನ್ನೋಕೆ ಬೇಜಾರಾಗುತ್ತೆ, ಆದರೂ ಅವನಿದ್ದಾಗ ಏನಾದರೂ ಸ್ಪೆಷಲಾಗಿ ಮಾಡೋಣ, ಅದು ಇಷ್ಟ ಆಗುತ್ತೆ ಸಾವಿಗೆ ಅಂದರೆ. ಅಕ್ಕಿ ಹಿಟ್ಟು ಮೊನ್ನೆಲ್ಲ ಕಡುಬುಗೆ ಬಿಡ್ಸ್ಕೊಬಂದಿದ್ದೆಲ್ಲ ಇದೆ.
ಬನ್ನಿ ಫ್ರೆಂಡ್ಸ್, ಫಸ್ಟಿಗೆ ಅಕ್ಕಿ ಹುರ್ಕೋತಾ ಇದ್ದೀನಿ. ಇದು ಅಕ್ಕಿ ಪಾಯಸ ಮಾಡೋದಕ್ಕೆ. ಆ ಅಕ್ಕಿ ಪಾಯಸ ಮಾಡಿದ್ರೇ ಚೆಂದ ಇದಕ್ಕೆ, ಈ ಸಾವಿಗೆ, ಇದಕ್ಕೆ ಅಕ್ಕಿ ಸಾವಿಗೆಗೆ. ಫಸ್ಟ್ ಅಕ್ಕಿ ಹುರ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಗಸಗಸೆ ಹಾಕ್ಕೊಂಡು ಹುರ್ಕೋಬೇಕು. ಹುರ್ಕೊಂಡು ನಿಮಗೆ ಎಷ್ಟು ಬೆಲ್ಲ ಹಾಕ್ತೀರ ಅಷ್ಟು ತೊಗೋಬೇಕಾಗುತ್ತೆ. ನಾನಿಲ್ಲಿ ದೊಡ್ಡದು ಎರಡು ಅಚ್ಚು ತೊಗೊಂಡಿದ್ದೀನಿ, ಅಚ್ಚು ಬೆಲ್ಲ. ಇದ್ರೆ ಸ್ವಲ್ಪ ಗಮ್ಮನ್ನೋ ಥರ ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಸೀಸಬಾರ್ದು, ಗಮ್ಮನ್ನೋ ಥರ ಹುರಿಬೇಕು. ಹುರಿದಾದ್ಮೇಲೆ ಸೈಡ್ಗೆ ಇಟ್ಕೊಂಡು ಅದಕ್ಕೆ ಅದೇ ಬಿಸಿಗೇ ಗಸಗಸೆ ಒಂದು ಸ್ಪೂನಷ್ಟು ಗಸಗಸೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಹುರಿದ್ಬಿಟ್ಟು ಸೈಡ್ಗೆ ಇಟ್ಕೊಳ್ಳೋಣ. ಅದಕ್ಕೆ ಏಲಕ್ಕಿ ಕಾಯಿ ಮತ್ತು ತೆಂಗಿನ ತುರಿ ತೊಗೋಬೇಕಾಗುತ್ತೆ. ನಾನು ಒಂದು ಚಿಪ್ಪು ದೊಡ್ಡ ಚಿಪ್ಪು ತೊಗೊಂಡೆ ತೆಂಗಿನಕಾಯಿ, ಅದು ವೀಡಿಯೋ ಆಗಿಲ್ಲ ಅದು. ತೊಗೊಂಡು ಅದನ್ನ ರುಬ್ಕೊಂಡು ನುಣ್ಣಗೆ ರುಬ್ಕೋಬೇಕು, ಚೆನ್ನಾಗಿರುತ್ತೆ ನುಣ್ಣಗೆ ರುಬ್ಬಿದ್ರೆ. ತರ್ತರಿಯಾಗಿ ರುಬ್ಬಕ್ಕೆ ಹೋಗ್ಬಾರ್ದು, ನುಣ್ಣಗೆ ರುಬ್ಕೋಬೇಕು. ತೆಂಗಿನಕಾಯಿ ಅಕ್ಕಿ ಎಲ್ಲ ನುಣ್ಣಗಾಗಬೇಕು, ಆವಾಗಲೇ ಒಂಥರ ಚೆನ್ನಾಗಿರೋದು. ಆಮೇಲೆ ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ನಾನು ಹೇಳ್ದಾಗೆ ಎರಡು ಅಚ್ಚು ತೊಗೊಂಡಿದ್ದೀನಿ ದೊಡ್ಡದು. ಪುಡಿ ಮಾಡಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಬೇಕು. ಕುದಿಸ್ಬಿಟ್ಟು ಅದು ಕರಗಬೇಕು. ಕರಗಿದ ಮೇಲೆ ಅದನ್ನು ಸೋದಿಸ್ಕೋಬೇಕಾಗುತ್ತೆ. ಯಾಕೆಂದರೆ ಅದರಲ್ಲಿ ಒಂಚೂರು ಧೂಳು, ಕಡ್ಡಿ ಕಸ ಏನಾದರೂ ಇರುತ್ತೆ, ಹಾಗಾಗಿ ಸೋದಿಸ್ಕೋಬೇಕಾಗುತ್ತೆ. ಫಸ್ಟು ಚೆನ್ನಾಗಿ ಕಾಯಿಸ್ಕೊಂಡು ಚೆನ್ನಾಗಿ ಕರಗಬೇಕು ಬೆಲ್ಲ ಎಲ್ಲ. ಕರಗೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಏನಿಲ್ಲ, ಒಂದು ಐದು ನಿಮಿಷ ಇಟ್ಟರೆ ಬಿಸಿಗೆ ಕರಗೋಗುತ್ತೆ. ಆಮೇಲೆ ಏಲಕ್ಕಿ ಕಾಯಿ ಎಲ್ಲ ತೊಗೊಂಡು ರುಬ್ಕೊಳ್ಳೋಕೆ ರೆಡಿ ಮಾಡಿಕೊಂಡೆ ನೋಡಿ ಏಲಕ್ಕಿ ಕಾಯಿ ಇದು. ಆಮೇಲೆ ಮತ್ತೆ ಇದು ಚೆನ್ನಾಗಿ ಕುದಿದ್ಮೇಲೆ ಸೋದಿಸ್ಕೊಂಬಿಡ್ಬೇಕು. ನಾನು ಆಗಲೇ ಹೇಳ್ದಾಗೆ ಕುದಿಯೋಕೆ ಇಟ್ಟಿದ್ದೀನಿ, ಅದು ಸೋದಿಸ್ಕೊಂಬಿಡೋಣ. ಕುದ್ಮೇಲೆ ಅಂದರೆ ಎಲ್ಲ ಬೆಲ್ಲ ಕರಗಿ ಇದಾದಮೇಲೆ ಸೋದಿಸ್ಕೊಂಬಿಟ್ರೆ ಆಮೇಲೆ ಅದು ಅಕ್ಕಿ, ಏಲಕ್ಕಿ ಕಾಯಿ, ಗಸಗಸೆ ಎಲ್ಲ ಹುರಿದಿದ್ದೀವಲ್ಲ ಅದನ್ನು ರುಬ್ಕೋಬೇಕು. ತೆಂಗಿನ ತುರಿ ಹಾಕಿ ಈ ಥರ ಸೋದಿಸ್ಕೊಂಬಿಟ್ಟು ಸೈಡ್ಗೆ ಇಟ್ಕೊಂಬಿಟ್ಟು ಅದು ರುಬ್ಬಿರ್ತೀವಲ್ಲ, ರುಬ್ಬಿರೋದನ್ನು ಇದಕ್ಕೆ ಹಾಕೋಬೇಕು. ನುಣ್ಣಗೆ ರುಬ್ಕೋಬೇಕು. ನಾನು ಹೇಳ್ದಂಗೆ ಅಕ್ಕಿ, ಗಸಗಸೆ, ಏಲಕ್ಕಿ ಕಾಯಿ ಮತ್ತು ತೆಂಗಿನ ತುರಿ ಎಷ್ಟು ಹಾಕ್ತೀರಾ ಅಷ್ಟು ಹಾಕ್ಕೊಂಡು ರುಬ್ಕೋಬೇಕು. ಈ ಥರ ನುಣ್ಣಗೆ ರುಬ್ಕೊಂಡು ಮಿಕ್ಸ್ ಮಾಡಿ, ಈ ಮಿಕ್ಸ್ ಆದಮೇಲೆ ಸ್ಟವ್ ಅಂಟಿಸ್ಕೊಂಡು ಕುದಿಸುವಾಗ ಚೆನ್ನಾಗಿ ಕೈ ಆಡಿಸ್ಬೇಕು. ಯಾಕಂದರೆ ಅಕ್ಕಿ ಆಗಿರೋದ್ರಿಂದ ಅದೇನಾಗುತ್ತೆ, ಸೀದೋಗುತ್ತೆ, ತಳ ಹಿಡ್ಕೊಂಬಿಡುತ್ತೆ. ಅಲ್ಲಲ್ಲೇ ತಿರುಗಿಸ್ತಾ ಇರಬೇಕು. ಅಕ್ಕಿ ಆಗಿರೋ ಅಕ್ಕಿ ಚೆನ್ನಾಗಿ ಬೇಯುತ್ತಲ್ವ, ಹರಳುತ್ತೆ. ಒಂದು ಕಡೆ ಅಕ್ಕಿ ಇಟ್ಟಿದ್ದೀನಿ, ಹಿಟ್ಟು ಸಾವಿಗೆ ಮಾಡೋದಕ್ಕೆ. ಇನ್ನೊಂದು ಕಡೆ ನೋಡಿ ಈ ರೀತಿ ರೆಡಿಯಾಗಿದೆ. ಅಲ್ಲಲ್ಲೇ ಚೆನ್ನಾಗಿ ತಿರುಗಿಸಿ ತಿರುಗಿಸಿ ಮಾಡ್ಕೋಬೇಕು. ಪಾಯಸ ರೆಡಿಯಾಗಿದೆ. ಇದನ್ನು ಸೈಡ್ಗೆ ಇಟ್ಬಿಡೋಣ. ಈಗ ಅಕ್ಕಿ ನೀರು ಚೆನ್ನಾಗಿ ಕಾಯಬೇಕು. ನೀರು ಕಾದಷ್ಟು ನಮಗೆ ಸಾವಿಗೆ ಚೆನ್ನಾಗಿ ಬರುತ್ತೆ. ಕಾದ್ಮೇಲೆ ಹಿಂಗೆ ಚೆನ್ನಾಗಿ ಒಂಚೂರು ಹಸಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಕುದಿ ಬರಬೇಕು. ಈ ಥರ ಕುದಿ ಬಂದಾಗ ಹಸಿಟ್ಟು ಹಾಕಬೇಕು. ನೀವು ಎಷ್ಟು ನೀರು ಇಟ್ಟಿರ್ತೀರ ಅಷ್ಟಕ್ಕೆ ನೋಡಿಕೊಂಡು ಹಸಿಟ್ಟು ಹಾಕ್ಕೊಳ್ಳಿ. ಹಸಿಟ್ಟು ಹಾಕಿದ್ಮೇಲೆ ಚೆನ್ನಾಗಿ ಕುದಿ ಬರಬೇಕು. ಸಣ್ಣ ಉರಿ ಮಾಡಿ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಇಲ್ಲ ಅಂದರೆ ನೀವು ಇದು ಬೆಂದಿದೆ ಇಲ್ಲ ಅನ್ನೋದು ಹೆಂಗಪ್ಪ ಗೊತ್ತಾಗುತ್ತೆ ಅಂದರೆ, ನಿಮಗೆ ಕೈಗೆ ಅಂಟಬಾರ್ದು. ಇದು ಚೆನ್ನಾಗಿ ಬೆಂದಿದ್ರೆ ನೀವು ಎಷ್ಟೇ ಓನ್ಸಿ ಇದು ಮಾಡಿದ್ರು ಕೈಗೆ ಅಂಟ್ಕೊಳ್ಳಲ್ಲ. ಕೈಗೆ ಏನಾದರೂ ಅಂಟ್ಕೋತು ಅಂದರೆ ಹಿಟ್ಟು ಬೆಂದಿಲ್ಲ ಅಂತ ಅರ್ಥ, ಅದೇ ತಿಳ್ಕೊಬೇಕು ನೀವು. ಆಮೇಲೆ ಗಂಟಾಗಲ್ಲ, ಚೆನ್ನಾಗಿ ಹಿಟ್ಟು ಬೆಂದರೆ ಗಂಟಾಗಲ್ಲ, ಅಲ್ಲಿದ್ದಲ್ಲಿಗೆ ಒಡ್ಕೊಂಡು ಒಡ್ಕೊಂಡು ಇದಾಗ್ಬಿಡುತ್ತೆ. ಬೇಯದೇ ಇದ್ದಾಗ ಏನಾಗುತ್ತೆ, ಗಂಟು ಗಂಟು ಥರ ಆಗಿ ಅದು ಇದಾಗುತ್ತೆ. ಓಕೆನಾ? ಅದಕ್ಕೆ ಒಂದು ಐದು ನಿಮಿಷ ಈ ಥರ ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡಿ. ಸಣ್ಣ ಮಾಡಿ. ಅವಾಗೇನಾಗುತ್ತೆ, ಒಳಗಡೆ ಎಲ್ಲ ಹಿಟ್ಟು ಚೆನ್ನಾಗಿ ಬೇಯುತ್ತೆ. ಆಮೇಲೆ ಅದನ್ನು ಚೆನ್ನಾಗಿ ಓನ್ಸ್ಕೋಬೇಕು. ನಾನು ಆಲ್ರೆಡಿ ಇದು ಓನ್ಸ್ಕೊಳ್ಳೋದು ವೀಡಿಯೋ ಮಾಡ್ಕೊಂಡಿಲ್ಲ. ಓನ್ಸಿ ಒತ್ತೋದು ಎಲ್ಲ ವೀಡಿಯೋ ಆಗಿದೆ ಅಂದ್ಕೊಂಡಿದ್ದೀನಿ, ಆನೇ ಮಾಡಿಲ್ಲ ವೀಡಿಯೋನ, ವೀಡಿಯೋ ಆಗಿಲ್ಲ ಅದು. ಹಂಗಾಗಿ ನೆಕ್ಸ್ಟ್ ಸಲ ಮಾಡಿದಾಗ ವೀಡಿಯೋ ಮಾಡ್ತೀನಿ ನೀಟಾಗಿ. ಈ ಸಲ ಮಾಡೋ ಗಡಿಬಿಡಿಲಿ ಅದು ನೆಕ್ಸ್ಟ್ ವೀಡಿಯೋನೇ ಮಾಡಿಲ್ಲ ನಾನು. ಅದು ಓನ್ಸ್ಕೊಂಡು ಒತ್ತುತ್ತಾ ಇರೋದೆಲ್ಲನೂ ವೀಡಿಯೋನೇ ಮಾಡ್ಕೊಂಡಿಲ್ಲ. ಹಾಗಾಗಿ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಇಷ್ಟೇ ಓನ್ಸ್ಕೊಂಡು ರೆಡಿ ಮಾಡಿದ್ದೀನಿ ನೋಡಿ. ಈ ರೀತಿ ಚೆನ್ನಾಗಿ ಓನ್ಸ್ಕೊಂಡು ಅದು ಕೈಗೆ ಅಂಟಬಾರ್ದು, ಅದು ಮೇನು ತಿಳ್ಕೊಬೇಕಾಗಿರೋದು ನೀವು. ಚೆನ್ನಾಗಿ ಓನ್ಸ್ಬಿಟ್ಟು, ನಾನು ಸ್ಟವ್ ಮೇಲೆ ಓನ್ಸೋಕ್ಕಾಗಲ್ಲ ಅಂತ ಕೆಳಗಡೆನೂ ಇಟ್ಟು ಓನ್ಸ್ಬಿಟ್ಟು ಮತ್ತೆ ಬಿಸಿ ಇಟ್ಟೆ. ಅದೆಲ್ಲ ವೀಡಿಯೋ ಮಾಡ್ಕೊಂಡು ಆಗಿಲ್ಲ ವೀಡಿಯೋ ಅದು. ಸ್ಟವ್ ಮುಂದೆ ಇಟ್ಟಿದ್ದೆ, ಕೆಳಗಡೆ ಓನ್ಸೋದು ವೀಡಿಯೋ ಮಾಡ್ಕೊಂಡಿಲ್ಲ. ಕೊನೆಗೆ ಈ ಥರ ಚೆನ್ನಾಗಿ ಓನ್ಸಿದ್ರೆ, ಚೆನ್ನಾಗಿ ಬೆಂದಿದ್ರೆ ಗಂಟು ಅದೇ ಪಾಡ್ಗೆ ಅದೇ ಒಡೆದೋಗುತ್ತೆ. ಚೆನ್ನಾಗಿ ಓನ್ಸ್ಬೇಕು. ಓನ್ಸೋದ್ರಲ್ಲೂ ಮೇನು ಚೆನ್ನಾಗಿ ಆ ಕಡೆ ಈ ಕಡೆ ಎಲ್ಲ ತಿರುಗಿಸಿ ಇದು ಮಾಡಿದ್ರೆ ಹಿಟ್ಟು ಚೆನ್ನಾಗಿ ಬೆಂದಿದ್ರೆ ಏನಾಗುತ್ತೆ, ಅರಳುತ್ತಲ್ವ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಓಕೆನಾ? ಅದು ಮೇನು ಓನ್ಸೋದು ಚ ಒಂದು ಇದು ಇದರಲ್ಲಿ ನಮ್ಮ ಮುದ್ದೆ ಓನಿಸ್ತೀವಲ್ಲ ಸೇಮ್ ಅದೇ ರೀತಿಯೇ ಚೆನ್ನಾಗಿ ಓನ್ಸ್ಬೇಕು. ಓಕೆನಾ? ಓನ್ಸ್ಬಿಟ್ಟು ನಾನು ಮತ್ತೆ ಕೆಳಗಡೆ ಇಟ್ಕೊಂಡು ಓನ್ಸ್ಕೊಂಡು ಮೇಲಿಟ್ಟೆ ಒಂದು ಐದು ನಿಮಿಷ ಬೇಯಿಸೋಕ್ಕೆ. ನೋಡಿ ಈ ಥರ ಕೈಗೆ ಅಂಟಬಾರ್ದು. ನೋಡಿ ಎಷ್ಟು ಚೆನ್ನಾಗಾಗಿದೆ, ಹಿಟ್ಟು ಚೆನ್ನಾಗಿ ಬೆಂದಿದೆ. ಈ ರೀತಿ ರೆಡಿ ಆಯಿತು ನೋಡಿ ಸಾವಿಗೆ. ನಾನು ಹೇಳ್ದಂಗೆ ಒತ್ತೋದು ಆಗಲೇ ಇಲ್ಲ ಫ್ರೆಂಡ್ಸ್, ಈ ಥರ ಬಂದಿದೆ ನೋಡಿ ಸಾವಿಗೆ. ನೆಕ್ಸ್ಟ್ ಟೈಮ್ ಇನ್ನೂ ಫುಲ್ಲು ಡೀಟೇಲಾಗಿ ಮಾಡ್ತೀನಿ. ಈ ಸಲ ಇಷ್ಟೇ, ಅದು ವೀಡಿಯೋ ಕಟ್ಟಾಗಿದೆ ನೋಡಿ. ಪಾಯಸ ಎಲ್ಲ ರೆಡಿಯಾಗಿದೆ. Thank you for watching friends.